ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಇದೊಂದು Mahindra Bolero SLX ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಕಳ್ಸಿವ ಸರ್.
ಮಾಡಲ್ ಎಷ್ಟಿದು?
2010 ರೀ.
ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಓನರ್ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಸರ್.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಅದು ಏನಿಲ್ಲ ರೀ.
ಗಾಡಿ ರೀಡಿಂಗ್ ಆಗಿರುತ್ತೆ ಎಷ್ಟು?
ಅದು 3 ಲಕ್ಷ ಚಿಲ್ಲರೆ ಐತಿ ರೀ.
3 ಲಕ್ಷ ಚಿಲ್ಲರೆ ಹೊಡಿದೆಯಾ?
ಹಾಂ ರೀ.
ಟೈರ್ಗಳನ್ನು?
ಟೈರ್ ಎಲ್ಲ ಹೊಸ ಅದಾವ ರೀ.
ಹೊಸದಾಯ್ತಾ?
ಹಾಂ ರೀ.
ಎಷ್ಟು ಸೀಟರ್ ಗಾಡಿ ಇದು?
7 seater sir.
7 seater. Features ಅನ್ನೋ ಗಾಡಿದು?
ಏನು ಸರ್?
ಇಂಟೀರಿಯರ್ ಫೀಚರ್ಸ್ ಗಾಡಿದು?
ಫೀಚರ್ಸ್ ಎಲ್ಲ ಬರೋಬ್ಬರ ಇದೆ, ಚೆನ್ನಾಗಿದೆ.
ಅದೇ ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಈ ಥರ?
ಹಾಂ, power window, steering.
Power window, power steering system ಇದೆಲ್ಲ ಇದೆಯಾ?
ಹಾಂ, ಎಲ್ಲ ಇದೆ ಸರ್.
ಎಲ್ಲ ಇದೆಯಾ?
ಹಾಂ.
SLX ಇದು?
SLX sir.
SLX Bolero.
ಹಾಂ ಸರ್.
ಹ್ಞೂ ಮೂರು ಓನರ್ ಆಗಿದ್ದೀರಾ?
ಹಾಂ, ಮೂರು ಓನರ್.
ಮೂರು ಓನರ್ ಆಗಿದ್ದಾರೆ. ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ? Hello hello.
ಹಾಂ, ಹೇಳಿ ಸರ್.
ಟೈರ್ ಎಲ್ಲ ಚೆನ್ನಾಗಿದಾವೆ ಗಾಡಿದು?
ಟೈರ್ ಎಲ್ಲ ಹೊಸ ಅದಾವ.
ಡೆಂಟು ಕ್ರಾಚಸ್ ಏನಿಲ್ಲಲ್ಲ ಗಾಡಿಯಲ್ಲಿ?
ಏನು ಸರ್?
ಡೆಂಟು ಕ್ರಾಚಸ್ ಏನಿಲ್ಲಲ್ಲ?
ಏನಿಲ್ಲ ಸರ್ ಅಷ್ಟು.
ಆ ಥರ ಏನಿಲ್ಲ?
ಏನಿಲ್ಲ.
ಲೊಕೇಶನ್ ಬರ್ತದಣ್ಣ?
ಲೊಕೇಶನ್ ಬೆಳಗಾವ್ ಹತ್ರ ಬರುತ್ತೆ ಸರ್.
ಬೆಳಗಾವಿಂದ?
ಬೆಳಗಾವಿಯಿಂದ 25 ಕಿಲೋಮೀಟರ್ ಬಡಾಲಂಕಲಿಗೆ ಅಂತ.
ಯಾವುದು?
ಬಡಾಲಂಕಲಿಗೆ ಸರ್.
ಹ್ಞೂ ಹ್ಞೂ
ನಿಮ್ದು ಎಲ್ಲಿಂದ ಮಾತಾಡೋದು ಸರ್ ನೀವು?
ಎಷ್ಟು ಕೊಡ್ತದೆ ಮೈಲೇಜ್ ಇದು ಮೈಸೂರಣ್ಣ?
ನಮ್ಮದು ಇದು ಒಂದು 15 ಕೊಡುತ್ತೆ.
15 ಕೊಡ್ತದಾ?
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು 3.45 ಇದೆ ಸರ್.
ಮೂರು?
3,40,000.
3.45. ಮಾಡಲ್ ಎಷ್ಟು ಅಂದರೆ?
2010 ಸರ್.
2010 ಮಾಡಲು. ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸ್ವಲ್ಪ ಕಮ್ಮಿ ಆಗುತ್ತೆ. ಏನು ಸರ್?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅದು?
ಫೈನಲ್ಲು 320.
320 ಫೈನಲಾ?
ಹಾಂ, 320 ಮಾಡಿಕೊಡ್ತೀವಿ ಸರ್.
3,20,000ಣ್ಣ?
ಹಾಂ ಸರ್, 3,20,000 ಫೈನಲ್ ಅಂದರೆ, ಪೂರಾ ಫೈನಲ್ ಅಂದರೆ 3,15,000.
ಫುಲ್ ಡೆಡ್ ಏನಂದರೆ 3.15.
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ.
Thank you.